ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾರೆ, ನನ್ನ ಹೆಸರು ಧನುಷ್ ವರ್ಮ. ನಾನು ಅಮೇರಿಕಾದಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನನ್ನ ಲಾಸ್ ಏಂಜಲ್ಸ್ San Diego ಟ್ರಿಪ್ಪಿನ ಥರ್ಡ್ ಪಾರ್ಟ್ ಇದು.
ಅಂದ್ರೆ ಫಸ್ಟ್ ಆಫ್ ಆಲ್
ಅದು ಒಂದು ಸಿಟಿ.
ಬೆವರ್ಲಿ ಹಿಲ್ಸ್ ಬಿಟ್ರೆ ನೆಕ್ಸ್ಟ್ ಫೇಮಸ್ ಇರೋದು ಇದೆ ಅನ್ಸುತ್ತೆ.
ಹೌದೇ, ಪಿಕಪ್ಪೇ ತಗೊಂತ ಇಲ್ಲ ಹೋಗತ್ತ ಜೊರ್ರೋ ಜೊರ್ರೋ ಅಂದಾಯ್ತು. ಅಯ್ಯಪ್ಪ, ಏನ್ ಗುರು ಅದು ಸೌಂಡ್ ನೋಡಿ ಹೆಂಗೆ ಎಕೋ ಹೊಡಿತೈತೆ
ಕಿರ್ಚ್ಬೇಕು ತಾನೆ, ಯಾರು ಕಿರ್ಚಲ್ಲ.
ಅಂತ. ಅದ್ ನಿಜ, ಪಕ್ಕ ಇಂಡಿಯಾಲಾಗಿರ್ ಕಿರ್ಚಿರೋರಲ್ಲಿ ತಲೆ ಹಾಕ್ಬೇಕಿತ್ತ ಅಂತ.
ಇಲ್ಲ, ಗ್ರಿಫಿತ್ ಅಬ್ಸರ್ವೇಟ್ರಿಗೆ ಹೋಗ್ತವ್ರೆ ಇವರು. ಮುಗಿಸ್ಬಿಡು ನನ್ನ ಅದನ್ನ.
ಏ ಈಗ ಹೋದ್ರೆ ವೇಸ್ಟ್ ಅದು. ನೋಡು, ಅಬ್ಸರ್ವೇಟ್ರಿಗೆ ಬಂದ್ವಿ. ಅದು ಅಬ್ಸರ್ವೇಟ್ರಿ ಆ ಕಡೆ ಅಲ್ಲಿರೋದು. ಹಂಗೆ ತಿರುಗ್ಸಿದ್ರೆ ಆ ಕಡೆ ಸಿಟಿ ಕಾಣತ್ತೆ. ಹಂಗೆ ನೋಡಿದ್ರೆ ಮೈನಾಗಿ ನೋಡಕ್ ಬಂದಿದ್ದು ಇಲ್ಲಿದೆ ನೋಡಿ, ಹಾಲಿವುಡ್. ಸಖತ್ತಾಗಿದೆ. ಮನೆಗಳಂತೂ ಸಖತ್ ಕಾಸ್ಟ್ಲಿ ಇಲ್ಲಿ, ಬಟ್ ಸಖತ್ತಾಗಿರತ್ತೆ ಇಲ್ಲಿ. ಇದು ಅಬ್ಸರ್ವೇಟ್ರಿ ಇದು. ಇಲ್ಲಿ ಟೆಲಿಸ್ಕೋಪ್ ಇದೆ ಸ್ಟಾರ್ಸ್ ಎಲ್ಲ ನೋಡೋದಕ್ಕೆ. ಆಮೇಲೆ ಮೇಲೆ ಹೋದ್ರೆ ಫ್ರಂಟ್ ವ್ಯೂ ಆ ಕಡೆ ಸಿಟಿದು ತುಂಬ ಚೆನ್ನಾಗಿ ಕಾಣತ್ತೆ ಇದರಲ್ಲಿ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ. ಗ್ರಿಫಿತ್ ಅಬ್ಸರ್ವೇಟ್ರಿ ಅಂತ. ರಶ್ ಇದ್ದಂಗಿದೆ ಗುರು ಅಬ್ಸರ್ವೇಟ್ರಿ ಒಳಗಡೆ. ವಾವ್, ಮೇಲ್ಗಡೆ ಸಖತ್ತಾಗಿದೆ ಗುರು ಡಿಸೈನು. ಏನೋ ಇದೆ ಕೆಳಗಡೆ. ಟೈಮ್ ತೋರ್ಸುತ್ತೆ, ಟೈಮ್ ತೋರ್ಸುತ್ತೇನೆ ಇದು? ಟೈಮ್ ತೋರ್ಸುತ್ತಾ ಇದು? ಓ, ಟೈಮ್ ಇದು. ಟೈಮ್ ತೋರ್ಸೋದಲ್ಲ ಇದು, ಅರ್ತು ಪ್ಲಾನೆಟರಿ ನೋಡೋದಕ್ಕೆ ಟಿಕೆಟ್ ತಗೋಬೇಕು. ಎಷ್ಟೋ eight dollars.
But it's like her birthday. It was celebrating her birthday, my birthday, his birthday, her sister's birthday in July. It's like it was seven birthdays.
Last time ನನ್ನ ಮಗ ಬಂದಾಗ ಸ್ಟಾರ್ ಝೂಮ್ ಆಗಿ ತೋರ್ಸಿದ್ರೆ ನಮ್ಗೆ ಫಿಲಮ್ ತೋರಿಸ್ಬಿಟ್ರು ಮಧ್ಯಾಹ್ನ. ಮೇ ಬಿ ಅದು ನೈಟ್ ಬಂದ್ರೆ ಇರುತ್ತೆ ಅನ್ಸುತ್ತೋ ನನ್ನ ಪ್ರಕಾರ. ಹ್ಮ್ ನೋಡಿದೆ ಏನ್ ವ್ಯೂ ಇದೆ ಸಿಟಿದ.
ಕ್ರೇಜಿ ಸಿಟಿ ಎಷ್ಟು ನೀಟಾಗಿ ಪ್ಲ್ಯಾನ್ ಆಗಿರೋದು ನೋಡು, ಸ್ಟ್ರಕ್ಚರ್ಡ್ ಇದೆ ಲಿಟ್ರಲಿ.
ಇದೆ ಒಂದು ಸ್ಟ್ರೇಟ್ ಲೈನ್ ರೂಟ್
ಒಂದು ನೋಡಿ, ಯಾವುದು ಈಸ್ಟ್ ಎಲ್ಲಿದೆ, ಇದು ಈ ರೋಡು, ಹಾಂ ಈ ರೋಡ್ ನೋಡು ಏಕ ಸ್ಟ್ರೈಟ್ ಇದೆಯಾ.
ಇದೆ, ಮುಂದಿನ ಸ್ಟ್ರೇಟ್ ಲೈನ್ ರೋಡ್ ಸ್ಟ್ರೇಟ್ ಇದೆ.
ಸೊ ನೆಕ್ಸ್ಟ್ ನೆಕ್ಸ್ಟ್ ರೋಡ್ ನೋಡು, ನೆಕ್ಸ್ಟ್ ಸ್ಟ್ರೈಟ್ ಇದೆ. ಏನು ಸ್ಟ್ರಕ್ಚರ್ಡ್ ಪ್ಲ್ಯಾನ್ ಆಗಿದೆ ಅಂದರೆ ಇದು. That's why ಅದು ಲಾಟ್ ಆಫ್ ಪೀಪಲ್ ಬಂದ್ರೂ ನೋಡು ಅಷ್ಟು ಇದು ಅನ್ಸಲ್ಲ. ಅಬ್ಸರ್ವೇಟ್ರಿ ಎಲ್ಲ ಮುಗಿಸ್ಕೊಂಡು ಈ ಕಡೆ ಇಂಡಿಯನ್ ರೆಸ್ಟೋರೆಂಟಿಗೆ ಬಂದ್ವಿ. ಎಲ್ಲೋದ್ರೂ ಇಂಡಿಯನ್ ರೆಸ್ಟೋರೆಂಟ್ ಹುಡಿಕೊಂಡು ಹೋಗೋದು ಬಿಡಲ್ಲ. ನೋಡೋಣ ಏನು ತಿನ್ನಬೇಕು ಅಂತ. ಅಂತ ರೋಟ, ಪನ್ನೀರು, ಇದೇನಿದು ಮಲೈ ಚಿಕನ್ ಬಿರಿಯಾನಿ, ಇದು ಜೀರಾ ರೈಸ್. ಹಾಲಿವುಡ್ ಹಿಲ್ಲಿಗೆ ಬಂದ್ವಿ, ಪಾರ್ಕಿಂಗೇ ಇಲ್ಲ, ಫುಲ್ಲು ಅಪ್ಪಿದೆ, ಅದಕ್ಕೆ ಇಲ್ಲಿ ಪಾರ್ಕ್ ಮಾಡಿದ್ವಿ ರೈಟ್ ಸೈಡಲ್ಲಿ. ಬಟ್ ಏಕ ಅಪ್ಪಿದೆ ಇವಾಗ, ಎಲ್ಲೋ ಹಿಲ್ಲು, ಜಾಗನೇ ಇಲ್ಲ ಪಾರ್ಕಿಂಗಿಗೆ ಇಲ್ಲಲ್ಲಿ. ಯೂಶಲಿ ಜಾಸ್ತಿ ಜನ ಬರೋಲ್ಲ, ಬಟ್ ಬೇರೆ ಕಡೆ ಸಖತ್ ಜನ ಇದ್ದಾರೆ ಇವತ್ತು. ಬಟ್ ಇಲ್ಲಿ ಜನ ಇಲ್ಲ ಅಷ್ಟೆ. ಇಲ್ಲಿ ಕಾಣ್ತಾ ಇತ್ತು ಹಾಲಿವುಡ್ ಮನೆ ಎಂಥ ಜಾಗದಲ್ಲಿದೆ. ನಾನು ಬೆಳಗ್ಗೆ ಎದ್ದು ಟೀ ಕುಡಿಯೋಕೆ ಬಂದ್ರೂ ಸ್ನ್ಯಾಪ್ ಹಾಕ್ಬೋದು ಟೀ ಜೊತೆಗೆ ಹಾಲಿವುಡ್. ಸಖತ್ತಾಗಿದೆ ಮನೆಗಳಿಲ್ಲಿ. ಯಾರು ಆರ್ಕಿಟೆಕ್ಚರ್ಸ್ ಎಂಥ ಜಾಗದಲ್ಲಿ ಐತೆ ನೋಡೋದು, ಸುತ್ತ ಕಾಡು, ಸಖತ್ತಾಗೈತೆ.
ಹಾಲಿವುಡ್ ಹಿಲ್ ಮುಗಿಸ್ಕೊಂಡು ನಾವು ಹಾಲಿವುಡ್ ಸ್ಟ್ರೀಟಿಗೆ ಬಂದ್ವಿ. ಇಲ್ಲಿ ಡಾಲ್ಬಿ ಥಿಯೇಟರ್ ಇದೆ. ಡಾಲ್ಬಿ ಫಸ್ಟ್ ಇಲ್ಲೇ ಸ್ಟಾರ್ಟ್ ಆಗಿದ್ದು. ಆಮೇಲೆ ಇದು ಆಸ್ಕಾರ್ ಎಲ್ಲ ಕೊಡ್ತಾರಲ್ಲ, ಆಸ್ಕಾರ್ ಎಲ್ಲ ಇಲ್ಲೇ ಇದರಲ್ಲೇ ಕೊಡೋದು, ಈ ಥಿಯೇಟ್ರಲ್ಲೇ. ಹಾಗೆ ವಾಕ್ ಆಫ್ ಫೇಮ್ ಇದೆ, ಫುಲ್ ಫೇಮಸ್ ಅದು.
ಡಾಲ್ಬಿ ಇವೆಂಟ್ ಎಲ್ಲ ಇಲ್ಲೇ ನಡೆಯೋದು ನೋಡಿ. Dolby Dolby theatre awards walk, orange court awards walk ಎಲ್ಲ ಇಲ್ಲೇ ಇರೋದು ಒಟ್ನಾಗೆ. ಒಂದೊಂದು ಕಂಬದಲ್ಲೂ ಯಾವ್ಯಾವ ಯಾವ್ಯಾವ ವರ್ಷ ಯಾವ್ದ್ಯಾವ್ದು ಮೂವಿ ಆಸ್ಕರ್ ಗೆದ್ದಿದೆ ಅಂತ ಇದೆ ಇಲ್ಲೇ. ಇದೇ ಮೇಯ್ನ್ ಆಸ್ಕರ್ ಎಲ್ಲ ನಡೆಯೋ ಇವೆಂಟ್ ಇದೇ ಇದೇ ಪ್ಲೇಸ್ ಆಸ್ಕರ್ ಇವೆಂಟ್ ಎಲ್ಲ ನಡೆಯೋದು ಮೇಯ್ನು. ಯಾವ ಇಯರ್ ಯಾವ್ಯಾವ ಫಿಲಮ್ ಗೆದ್ದಿದೆ ಅಂತ ಎಲ್ಲದು ಬರ್ತಿದೆ ಇಲ್ಲಿ. ಟೈಟಾನಿಕ್ ಇದೆ ಅಲ್ಲಿ, ನಂಗೆ ಅದೊಂದೇ ಗೊತ್ತಿರೋದು.
Braveheart, English patient. ಹಾ, ಲಾಸ್ಟ್ ಇಯರ್ ಅಲ್ಲಿದೆ ನೋಡು, honour of twenty twenty four, twenty twenty five. ಇನ್ನ ಲಿಸ್ಟ್ಗಳು ಇಲ್ಲಿ ಹಾಕಿದ್ದಾರೆ. ಓ, ಬೇಜಾನ್ ವರ್ಷಕ್ಕೆ ಜಾಗ ಇದೆ ಗುರು ಇನ್ನ. ಡಾಲ್ಬಿ ಥಿಯೇಟರ್ ಇದು. ಇಲ್ಲೇ ಡಾಲ್ಬಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಇಂಡಸ್ಟ್ರಿಯಲ್ಲಿ. Walk of fame.
ನೀನ್ ನೋಡು, ಈ ಕಡೆನೂ ಒಂದ್ ಮೈಲ್ ಇದೆ, ಈ ಕಡೆನೂ ಒಂದ್ ಮೈಲ್ ಇದೆ.
ಓ, ಇದು ನೋಡಿದು ಡೆಡ್ ಪೂಲ್ ಆಕ್ಟರ್ದು ಇದು. ಇದು ನೋಡಿದು ಹೆಂಗಿದೆ ಸೈಬರ್ ಟ್ರಕ್. ಇದು ನೋಡಿ ಮಾಲ್. ಓ ಜೀಸಸ್ ನೋಡ ಇಲ್ಲಿ. ಇವರೆಲ್ಲ ಹೆಂಗೆ ಅಂದ್ರೆ ಹಿಂದೆಗಡೆ ಆ ಓಡಿಸ್ತವನಲ್ಲ ಅವನ ಹತ್ರ ಸುಮ್ನೆ ನಿಂತ್ಕೊಂಡ್ರು ದುಡ್ಡು ಕೊಡು ಅಂತನ್ ಗುರು ಅವನು. ಹಾ, ಅಲ್ಲಿ ನೋಡಿ ಜೀಸಸ್ ನಡ್ಕೊಂಡು ಹೋಗ್ತಾವ್ರೆ. I T costume ಹಾಕೊಂಡವನೆ ಈಗ. ಕ್ಯಾನಿರುಸ್. ಓ, ಎಷ್ಟೊಂದಿದೆ ಮರೆ, ಯಾವ್ದು ಯಾವ್ದು ಅಂತಾನೆ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಾಸ್ ಇದ್ದಾರೆ ಇಲ್ಲಿ. ಹ್ಮ್ ಡೊನಾಲ್ಡ್ ಟ್ರಂಪ್. ಯಾರ್ಯಾರ್ದೋ ಇದೆ ಮರೆಯ, ಹೆಸರುಗಳು ಗೊತ್ತಿಲ್ಲ. ಹುಡಿಕೊಂಡು ಹೋಗ್ತಾ ಇದೀನಿ, ಗೊತ್ತಿರೋ ಯಾರ್ದನ್ ಸಿಗತ್ತಾ ಅಂತ ಹುಡ್ಕೊಂಡು ಹೋಗ್ತಾ ಇದೀನಿ ಇವಾಗ. ಕ್ಯಾಮ್ರಾ ಬೇಗ ಬೇಗ ಮೂವ್ ಆಗ್ತೈತೆ. ಇಲ್ಲಿ ನೋಡಿ Jackie Chan, Jackie Chan, Dwayne Johnson. ಹ್ಮ್ traffic traffic ಮಾರಾಯ. ಓ ಜನ ಜನನೋ ಜನ. ಯಾವ್ದು ಅದು ಅಪರೂಪಕ್ಕೆ ಗಾಡಿ ನೋಡ್ತೀವಲ್ಲ ಇಲ್ಲಿ. ಈಗ ನೋಡು ಏನ್ ಫ್ಲೆಕ್ಸ್ ಹೊಡಿತಾವ್ ಹುಡುಗ. ತಡಿ ತಡಿ ತಡಿ, ಈಗ ತೆಗಿ ಫೋಟೋ ಸರಿಯಾಗಿ ಬರುತ್ತೆ. ನಿಂತ್ಕೊ ನಿಂತ್ಕೊ, ಬೇಗ ನಿಂತ್ಕೊ. ಸರ್ ಗುರು ಇವರು ವೀಲು ಕೆಂಬಸಾಕ್ ಸಿಗೋದು ಅದು. ಹ್ಮ್ ಆ ಕಡೆಯಿಂದ ಬಿಸಿಲು ಜಾಸ್ತಿ ಬರ್ತದೆ, ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. ನೋಡ್ ವ್ಯಾಕ್ಸ್ ಮ್ಯೂಸಿಯಂ ಅದು, ಎಲ್ಲಾರು ವ್ಯಾಕ್ಸು ಅಲ್ಲೇ ಇದೆ. Hollywood comes day. ಹೊಡಿತಾವ್ರೆ ಹೊಡಿತಾವ್ರೆ, ಗಮ್ ಅಂತ ಐತೆ ಇಲ್ಲಿ ನಿಂತ್ಕೊಂಡಿದ್ರೆ. ನನ್ ಮಗ ಗಾಂಜಾ ಹೊಡಿತಾವನೆ ಹೊಡಿತಾವನೆ, ಯಾವ ರೇಂಜಿಗೆ ಸ್ಮೆಲ್ ಬರ್ತೈತೆ ಅಂದ್ರೆ ಹೆಂಗ್ ಕಾಣತ್ತೆ ಡಾಲ್ಬಿ ಥಿಯೇಟರ್.
ಸಿಗ್ನಲ್ ಅಲ್ಲಿ ನೋಡಿದ್ಯಾ ಕ್ರಾಸ್ ಕ್ರಾಸ್ ಮಾಡ್ಲಿಕ್ಕೆ?
ಬಿಸಿಲು ಆ ಕಡೆಯಿಂದ ನೈಟಲ್ಲಿ ವಿಡಿಯೋ ಮಾಡ್ಬೇಕು ಇವಾಗ. ಅಕ್ಕ ಪ್ರಾಡಕ್ಟ್ ರಿವ್ಯೂ ಮಾಡ್ತಾವಳೆ. ಟೇಮು, I mean ಟೇಮು ಅಂದ್ರೆ ಅದೊಂಥರ ಚೈನೀಸ್ ಆ್ಯಪ್ ಅದು. ಇಲ್ಲೆಲ್ಲ ಅಲ್ಲಿಂದನೇ ತರ್ಸೋದು ಚೈನಾ ಐಟಮ್ಗಳು. ಈಗ ನೋಡು ಟಾಮ್ ಕ್ರೂಸ್ ಇದು.
ಕಾಣಿಸ್ಬೇಕಲ್ಲ ಓದಕ್ಕೆ.
ನಡಿಯೋ ಮುಂದೆ ಹೋಗೋಣ. Chinese theatre.
ಸೆಲೆಬ್ರಿಟಿಗಳು ಬರ್ತಾರೆ ಇಲ್ಲಿ, ಫಸ್ಟ್ ಓಪನಿಂಗ್ ಇರುತ್ತಲ್ಲ ಆವಾಗ್ಲೂ ಬರ್ತಾರೆ ಇಲ್ಲಿ.
ಹಾ, ಅವಾಗ ಬರ್ತಾರ ಹೌದು.
ಚೈನೀಸ್ ತುಂಬಾ ಜನ ಬರ್ತಾರೆ.
ಚೈನೀಸ್ ಥಿಯೇಟರ್ ಇಲ್ಲಿ first time Indian film R R R play ಆಗಿದ್ದಲ್ಲ.
ವೆಸ್ಟ್ ಕೋಸ್ಟ್ ಅಲ್ಲಿ first time R R R R R display ಆಗಿದ್ದಿಲ್ಲ.
R R R Cadillac ನೋಡು, ಅಲ್ಲ ಬೇರೆ ಯಾವ್ದು.
Oscar ಬಂದ್ಮೇಲೆ ಒಂದು ವಾರ ಇತ್ತು.
ಎಲ್ ಎ ಫಿಟ್ನೆಸ್ ಏನ್ ದೊಡ್ಡದಾಗಿದೆ. ಏಕ ಹುಡ್ಕೊಂಡು ಹೋಗ್ತಾನೇ ಇದೀವಿ, ಯಾರಾದ್ರೂ ಗೊತ್ತಾ ಯಾರಾದ್ರೂ ಗೊತ್ತಾ ಅಂತ. ಮೇ ಬಿ I think ಅಲ್ಲಿ ಮುಂದೆ ಇದೆ ಅನ್ಸುತ್ತೆ ಮೈಕಲ್ ಜಾಕ್ಸನ್ದು. ಯಾರು ಗೊತ್ತಿಲ್ಲ ಮಾರಾಯ, ನೋಡೋಣ. ರೋಬೋಟ್ ನೋಡೋಗಿದೆ ಲಾಲಾ ಲ್ಯಾಂಡ್. ಅವನೇನೋ ಇದ್ ನೋಡ್ಬೇಕಂತೆ, ಏನೋ ಮ್ಯಾಗ್ನೆಟ್, ಅದಕ್ಕೆ ಹೋಗ್ತಾ ಇದೀವಿ ನೋಡೋದಕ್ಕೆ. ಏಯ್ ಸಖತ್ತಾಗಿದೆ ಗುರು ಇದು, ಏನ್ ಮಿಂಚ್ತೈತೆ, ಹೋಗ್ಬಿಡುತ್ತಂದ್ರೆ ಬೇಗ. ಎಷ್ಟಿದು? ಟೆನ್ ಡಾಲರ್ಸ್ ಗುರು, ಲೆವೆನ್. ಡೇವಿಡ್ ಎಲ್ವಿಸ್ ಕಾರ್ಡಿಲ್ಯಾಕ್ ಗುರು, ಅವಾಗಿಂದು ಯಾವ್ದೋ ಮೂವಿಲಿದೆ ಅದು. ಹೆಂಗಿದೆ ಕಾರ್ಡಿಲ್ಯಾಕ್, ಸಕ್ಕ ಕಸ್ಟಮ್ ಮೇಡ್ ಇದೆ ಅದು ಅವನಿಗೋಸ್ಕರ. ಒಳಗಡೆ ನೋಡಿ ಹೇಗಿದೆ, ಪಾ ಬಾಟಲ್ ನೋಡು, ಕಸ್ಟಮ್ ಮೇಡ್ ಇಲ್ಲ. ಒಳಗಡೆ ಸಖತ್ತಾಗಿದೆ, ಪೂರ್ತಿ ಕಸ್ಟಮ್ ಮೇಡ್ ಇದು, ಅದು ಅವನಿಗೋಸ್ಕರ ಮಾಡಿರೋದು.
ಧನುಷ್ ರೈಟ್ ತಗೋ, ಸಿಗ್ನಲ್ಗೆ ರೈಟ್ ತಗೋ.
ಹಾ ಇಲ್ಲ,
ಮಾತಾಡ ಅದಕ್ಕೆ ಯಾಕೆ
ವರ್ಷದಿಂದ ಕ್ಯಾಮ್ರಾ ವರ್ಷಿಲ್ಲ. ಅಕ್ಕನ ಎಲ್ಗೋ ಕರ್ಕೊಂಡು ಹೋಯ್ತವನಪ್ಪ.
ಇಲ್ಲೊಂದು ಮನೆ ಇದೆ ನೋಡುವಂತೆ ಮನೆ. ಹಾ ಲೈ
ಡೆಡ್ ಎಂಡಲ್ಲಿ ಬೋರ್ಡ್ ಹಾಕೋರು.
ಲೆಫ್ಟ್ ಸೈಡ್ ಅವಡಿ.
ಹೇಳೋ ಮತ್ತೆ.
ನಂಗೆ ಡೈಲಾಗ್ ನೋಡಿಲ್ಲ ನಾನು. ಲೆಫ್ಟಿಗೆ ಇಲ್ಲಿ ಎಲ್ಲೋ ಒಂದು ಮನೆ ಐತಿ, ವೈಟ್ ಕಲರ್ ಇದನ್ನ ಐತಿ, ಫುಲ್ ಮನಿ ಬ್ಲ್ಯಾಕ್ ಗೇಟ್ ಐತಿ, ಪ್ರಾಪರ್ ಮ್ಯಾಟ್ ಬ್ಲ್ಯಾಕ್ ಗೇಟ್.
ರೈಟು.
ಅಯ್ಯೋ ಅಲ್ಲಿ ಎಲ್ಲೋ ಐತೆ, ಡೆಡ್ ಎಂಡ್ ಐತೆ.
ಫುಲ್ ಎಲ್ಲ ಗ್ರೀನ್ ಗ್ರೀನ್, ಹರಿಯಾಲಿ ಹರಿಯಾಲಿ.
ಸಮ್ಮರ್ ಎಷ್ಟಿರುತ್ತೆ ಇಲ್ಲಿ ಟೆಂಪ್ರೇಚರ್?
ಹಾಂ, ಸಮ್ಮರಲ್ಲೇ ಇದೀವಿ.
ಸಮ್ಮರಲ್ಲಿ ಅಲ್ಲ, ಇವ್ರಿಗಿನ್ನ ಲೇಟ್ ಸಮ್ಮರು.
ಈಗ ಸಮ್ಮರ್ ಬಂದ್ರೆ ಇದಕ್ಕಿದ್ದಾಗ ಜಾಸ್ತಿ ಕಡಿಮೆ
ಜುಲೈ.
ಮಚ್ಚ, ಮನೆಗಳು ತೋರ್ಸು ಮಚ್ಚ, ಬರೀ ಮುಂದೆಗಡೆ ವಿಡಿಯೋ ಅಲ್ಲ.
ಹೋಗಲ್ಲ. ಇಲ್ಲಿ ನೋಡಿ ಮರ್ಸಿಡೀಸ್.
ನಮ್ಮ ಕಾರ್ ನೋಡಿ ದೇವ್ರ ಐತೆ.
ಕೂರ್ಗು ಆಚೆ ಟಾಯ್ಲೆಟ್ ಥರ ಏನೋ ಇಟ್ಟವನು ಜನರಿಗೆ ಜನರದ ಇಲ್ಲ.
ನೋಡ್ಗುರು, ಇದು ಏನು ಬೆಳ್ಳಗೈತೆ ಇದು.
ನೋಡಿ, ಲೆಫ್ಟ್ ಸೈಡ್ ಇದೆ, ಲೆಫ್ಟ್ ಸೈಡ್
ಹೆವಿ ಹೌಲಿಂಗ್ ಅಂತೆ.
ಸಿಕ್ಸ್
ವಾವ್.
ಡ್ರೈವ್
ಹ್ಮ್ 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 ರಾಮ್, ವಿಡಿಯೋ ಮಾಡ್ತಿದ್ಯಾ?
ಹಾಂ,
ವಿಡಿಯೋ ಮಾಡ್ತಾ ಇದೀಯ? ಲೆಫ್ಟಿಗೆ ಮಾಡಿ ವಿಡಿಯೋ.
ವರ್ಟಿಕಲ್ ಹಾರಿಜಾಂಟಲ್
ಯಾರು ನನ್ನಿಂದ ಬಂದು ಕಚ್ಕೊಂಡ ಬಿಟ್ಬಿಡ್ಲ ಅವನ್ನ.
ಬಿಡು ಬಿಡು.
ಹಾಂ, ಕ್ಯಾಮ್ರಾ ಸೆನ್ಸಾರ್ ಮೇಡ್ ಅದು.
ನೋಡಿ ಹೆಂಗಿದೆ ಮೋಟಿವೇಶನ್ ಅಲ್ಲ, ಸ್ಪೀಡ್ ಅಂತ
ತೋರಿಸು ಅವ್ರಿಗೂ.
Heavy motivation.
Black range ಎರಡೈತೆ. Tinted ಯಾವ್ಯಾವ ಮನೇಲಿ ಇರುತ್ತಲ್ಲ ಮಚ್ಚ, ಅದೆಲ್ಲ ಸೆಲೆಬ್ರಿಟಿಗಳು ಇರ್ತವೆ ನೋಡಿ.
ಹಾಂ,
ಟಿಂಟೆಡ್ ಕಾರ್ ಇರುತ್ತಲ್ಲ. ಯಾರ
ಕಾಯಿ.
ಹ್ಮ್ ಇದ್ಯಾವುದೋ ಏರಿಯಾಗೆ ಬಂದ್ವಿ, ಫುಲ್ಲು ಪಾರ್ಶ್ ಏರಿಯಾ. ಸಕ್ಕದಾಗಿರೋ ಕಾರ್ಗಳೆಲ್ಲ ಓಡಾಡ್ತಾ ಐತೆ. ನಾರ್ಮಲ್ ಜನನೇ ಇಲ್ಲ ಇಲ್ಲಿ. ಒಳ್ಳೆ ಸೆಲೆಬ್ರಿಟೀಸ್ ಬರೋ ಏರಿಯಾ ಥರ ಇದೆ ಇದು. I mean ಬರ್ತಾರಂತೆ, ಇವತ್ತು ಯಾರಿಲ್ಲ, ವೀಕೆಂಡ್ ಅಲ್ವಾ. ಸಕ್ಕದಾಗಿದೆ ಕಾರ್ಗಳು ಮಾತ್ರ, ಒಂದೊಂದಕ್ಕೂ ಒಂದೊಂದು. ಅದು ವಿತ್ ಸೆಕ್ಯೂರಿಟಿ ಗಾರ್ಡ್ ಕಾರ್ ಬೇರೆ ಓಡಾಡತ್ತೆ ಅವ್ರ ಜೊತೆಗೆ. ಆ ಥರ ಕಾ ಸೆಲೆಬ್ರಿಟಿಗಳು ಓಡಾಡೋದು ಇಲ್ಲಿ. ಅಲ್ಲಿ ನಿಂತಿದೆ ನೋಡಿ ಲಂಬರ್ಗಿನಿ. ಯಾ ಒಂದೇನು ಎಷ್ಟು ಥರ ಕಾರ್ ಬೇಕಿಲ್ಲಿ. ಕಾರ್ಡಿಲಾಕು ನೋಡಿ, ಡೌನ್ ಟೌನ್ ಎಲ್ಲ ನೋಡ್ಕೊಂಡು ಇವಾಗ ಯಾವ ಬೀಚ್ ಇದು?
Santa Monica Pier.
ಬಿಯರಾ? ಬಿಯರ್ ಅದ ಹೆಸರು?
Pier pier.
Pear. ಅಯ್ಯೋ ದೇವ. ಸೊ ಆ ಬೀಚಿಗೆ ಬಂದ್ವಿ. ಜಾಯಿಂಟ್ ವೀಲ್ ಎಲ್ಲ ಇದೆ. ಓ ಚಳಿ ಬೇರೆ, ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಸ್ವೆಟ್ ಶರ್ಟ್ ಹಾಕ್ಕೊಂಡು ಬಂದ್ವಿ. ಇದು ನೋಡು ರೈಡ್ ಅಂತೆ ಗುರು. ನಮ್ಮ ಮನೆ ನಮ್ಮ ಮನೇಲಿ ಇರೋ ಸ್ಕೂಟ್ರುಗಳು ಗುರು, ರೈಡ್ಗಳು ಮಾಡ್ತಾ ಇದ್ವು.
ಅದಕ್ಕೆ ಸ್ವಲ್ಪ ಎಲ್ ಇ ಡಿ ಲೈಟ್ ಹಚ್ಚಿದಾರೆ ಅಷ್ಟೇ.
ಹ್ಮ್ ಅಷ್ಟೇ. ಸೊ ಫುಲ್ ಚಳಿ ಇದೆ, ಇವಾಗ ಆಡ್ಬೇಕು. ಏನ್ ಆಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇವರೇ ನನ್ನ ಫ್ರೆಂಡ್ಸು. ತಿನ್ನಕ್ಕೆ ಬರ್ಗರ್ಗಳಿದೆ, ಫ್ರೈಸ್ ಇದೆ, ಚೂರೋ ಇದೆ. ಆ ದಿನ ತಿಂದು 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 ಸಾಕಾಗೋಗ್ಬಿಟ್ಟೈತೆ. ಸ್ಕೂಪ್, ಕಾಫಿ, ಗೇಮ್ಸ್ ಗೇಮ್ಸ್ ಇದೆ. ಆ ಊಟಕ್ಕೆ ಮೇ ಬಿ ಇವತ್ತು ಚಿಕ್ಫಿಲೆ ಹೋಗ್ಬೇಕು, ತಿರ್ಗಾ ಬರ್ಗರೇ, ಡೌಟೇ ಇಲ್ಲ. ಜಾಯಿಂಟ್ ವೀಲು, ಅಯ್ಯೋ ಬಗಲ್ಗುಂಟೆ ಜಾತ್ರೆಯಲ್ಲಿ ಆಡಿ ದೇವ್ರು ದೇವ್ರಿಗೆ ಕಾಣಿಸಿದ್ದ ನಂಗೊಂದ್ಸು. ಪಾ ಲೈಫಲ್ಲಿ ಆಡಲ್ಲ ಅದನ್ನ. ರೋಲರ್ ಕೋಸ್ಟರ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದೀವಿ. ನೋಡೋಣ, ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದೀನಿ. ನಮ್ಮ ಮನೆಯವ್ರಿಗೆ ಗೊತ್ತು ನಾನು ಎಷ್ಟು ಹೆದರ್ಕತ್ತೀನಿ ಅಂತ. ಆ
ಸ್ವಲ್ಪ ಇರೋದು ಅಲ್ಲೇನು ಅಷ್ಟೊಂದಿಲ್ಲ.
ಏ ಫುಲ್ಲು ಗುರು, ನಂಗೆ ಕಣ್ಣ ಮುಚ್ಬಿಟ್ಟ ಲಾಸ್ಟ್ಗೆ. ಅಲ್ಲೋ ರಾಮ್, ನೀನ್ ಕೈ ಹಿಂಗ್ ಅಂತೀಯ, ನಾನ್ ಫುಲ್ ಕಣ್ಣು ಮುಚ್ಬಿಟ್ಟಿದ್ದೆ. ಹಾ ಹೌದಾ? ಅಯ್ಯಪ್ಪ ಫುಲ್ಲು ಗುರು, ಎರಡ್ ರೌಂಡ್ ಯಾಕನ ಹೋದ್ ನೆನ್ಸ್ಬಿಡ್ತು ನನಗೆ.